ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ತಮಗೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಸಸಾಲಟ್ಟಿ ಗ್ರಾಮದ ಯಲ್ಲಪ್ಪ ಪೂಜಾರಿ ಎನ್ನುವ ರೈತರ ಮನೆಯಲ್ಲಿರುವ ಎರಡು jafrabadi ಎಮ್ಮೆಗಳು ಮತ್ತು ಎಂಟು ಮುರ್ರಾ ಕೋನಗಳನ್ನು ತೋರಿಸ್ತಾ ಇದ್ದೀನಿ. ಈ ಎಲ್ಲ ಕೋನಗಳು ಮತ್ತು ಎರಡು jafrabadi ಎಮ್ಮೆಗಳನ್ನು ಅವರು ಮಾರಾಟಕ್ಕಿಟ್ಟಾರ. ಇಲ್ಲಿ ವಿಡಿಯೋದೊಳಗೆ ಕಾಣ್ತಾ ಇರೋ ಎಮ್ಮೆ ಮೂರನೇ ಸೂಲಿನ ಎಮ್ಮೆ ಐತಿ ಮತ್ತು ಬಾಯಿ ಮಾಡೈತಿ. ಇನ್ನು ಎಂಟರಿಂದ ಹತ್ತು ದಿನ ಕಚ್ಚಾ ಐತಿ. ಇದು ಎರಡು ಟೈಮ್ ಸೇರಿ ಒಂದು ಇಪ್ಪತ್ತು ಲೀಟ್ರ್ ಹಾಲು ಕೊಡ್ಬೋದು ಅನ್ನೋ ಅಂದಾಜು ಅವ್ರದ್ದು ಐತಿ. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ಎಮ್ಮೆ ತಮಗೀಗ ಕಾಣ್ತಾ ಐತಿ. ಇದು ಸಹಿತ jafrabadi ಎಮ್ಮೆ. ಇದು ಮೂರನೇ ಸೂಲಿಂದ ಐತಿ ಮತ್ತು ಇದು ಬಾಯಿ ಮಾಡಿದ ಎಮ್ಮೆ ಆಗೈತಿ. ಅದರ ಜೊತೆ ಇದು ಕರುವಿಗೆ ಜನ್ಮ ಕೊಟ್ಟು ಒಂದು ಎರಡು ತಿಂಗಳಾಗೈತಿ, ಹೆಣಗಾರ ಐತಿ. ಇದು ಎರಡು ಟೈಮ್ ಸೇರಿ ಒಂದು ಹದಿನಾರು ಲೀಟ್ರ್ ಹಾಲು ಕೊಡು ಎಮ್ಮೆ ಆಗೈತಿ. ಇವರು ಇವೆರಡು ಎಮ್ಮೆಗಳನ್ನು ಮಾರಾಟಕ್ಕೆ ತೆಗೆದಾರೆ ಮತ್ತು ಕಿಮ್ಮತ್ತನ್ನು ಅವರು ವಿಡಿಯೋದೊಳಗೆ ಹೇಳೋದು ಬೇಡ, ಫೋನ್ಯಾಗ ನಾ ಮಾತಾಡ್ತೇನಂದಾರ. ಅದರ ಜೊತೆ ಇಲ್ಲಿ ತಮಗೆ ಕಾಣ್ತಾ ಇರೋ ಎಂಟು ಮುರ್ರಾ ಕೋನಗಳು ಇವು ಸುಮಾರು ಒಂದು ಹದಿನಾಲ್ಕು ತಿಂಗಳದು ಹಿಡ್ಕೊಂಡು ಹದಿನೆಂಟು ತಿಂಗಳದು ಕೋನಗಳದಾವ ಇವು. ಇವನ್ನು ಸಹಿತ ಅವರು ಈ ಎಲ್ಲ ಎಂಟು ಕೋನಗಳನ್ನು ಒಂದು ಅವ್ರಿಗೆ ಅವ್ರು ಅಂದ್ಕೊಂಡಂಥ ರೇಟ್ ಬಂದ್ರೆ ಕೊಡೋ ವಿಚಾರ ಮಾಡ್ಯಾರಂತ. ಒಬ್ರಿಗೇನ ಎಂಟು ಕೋನ ಕೊಡ್ಬೋದು ಮತ್ತು ಒಡವಡಿಸಿ ಬೇರೆ ಬೇರೆದವ್ರಿಗೇನು ಕೊಡೋ ವಿಚಾರ ಅವ್ರಿಗೆ ಐತೆ ಅಂತ. ಒಟ್ಟಿನೊಳಗೆ ಇವ್ರ ಮನೆಯೊಳಗೆ ಈಗ ಸದ್ಯ ಎರಡು Jafra ಎಮ್ಮೆಗಳು ಕೊಡೋದವ, ಈ ಎಂಟು ಮುರ್ರಾ ಕೋನಗಳು ಕೊಡೋದವ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕೇನಿ. ಯಾರಿಗಾದರೂ ಆಸಕ್ ಆಸಕ್ತಿ ಇದ್ದರೆ ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ ಹೆಚ್ಚಿನ ವಿವರವನ್ನು ತಾವು ಪಡ್ಕೋಬಹುದು. ಅದರ ಜೊತೆ ಈ ಸಸಾಲಟ್ಟಿ ಗ್ರಾಮ ಮುತ್ಯಾನ ಮುಗುಳ್ಕೋಡದಿಂದ ನಾಲ್ಕು ಕಿಲೋಮೀಟ್ರ್ ಐತಿ ಮತ್ತು ಮೂಡಲ್ಗಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ದೂರ ಆಗ್ಬೋದು. ಎಲ್ಲರಿಗೂ ಧನ್ಯವಾದ.